ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Tasty Chapters ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಹಾಗಲಕಾಯಿ ಪಲ್ಯ ಮಾಡ್ತಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗಲಕಾಯಿ, ಮೆಣಸಿನಕಾಯಿ, ತುರಿದ ಕೊಬ್ಬರಿ, ಜೀರಿಗೆ, ಸಾಸಿವೆ ಹಾಗೂ ಶೇಂಗಾ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಬೆಲ್ಲ, ಈರುಳ್ಳಿ, ಟೊಮೊಟೊ ಮತ್ತು ಒಗ್ಗರಣೆಗೆ ಬೇಕಾಗಿರುವ ಸಾಮಗ್ರಿ ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವು. ಈಗ ಹೇಗೆ ಮಾಡುವುದನ್ನು ನೋಡೋಣ. ಒಂದು ಬಾಣಲಿಯನ್ನು ತಗೊಳ್ಳೋಣ. ಅದನ್ನು ಬಿಸಿಯಾದ ನಂತರ ಶೇಂಗಾವನ್ನು ಬ್ರೌನ್ ಕಲರ್ ಆಗುವ ತನಕ ಹುರಿದುಕೊಳ್ಳಬೇಕು. ಒಂದು 5 ನಿಮಿಷ ಹುರಿದಾದ ನಂತರ ಸ್ಟವ್ ಆಫ್ ಮಾಡಿ ಅದೇ ಬಿಸಿ ಆಗಿರುವ ಬಾಣಲಿಗೆ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕಿಕೊಳ್ಳಬೇಕು. ಈಗ ಮಿಕ್ಸಿ ಮಾಡಿಕೊಂಡು ಬರೋಣ. ಮಿಕ್ಸಿ ಮಾಡಲು ಬೇಕಾಗುವುದು ಹಸಿ ಮೆಣಸಿನಕಾಯಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸಾಸಿವೆ, ಪುದೀನ ಸೊಪ್ಪು ಮತ್ತು ಹುರಿದಂಥ ಶೇಂಗಾ, ಕರಿಬೇವು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಶುಂಠಿ. ಇದಿಷ್ಟನ್ನು ಮಿಕ್ಸಿ ಮಾಡಿಕೊಂಡು ಬರೋಣ. ಸಣ್ಣ ಪೇಸ್ಟಾಗಿ ಮಿಕ್ಸಿ ಮಾಡಿಕೊಳ್ಳಬೇಕು. ಅದಾದ ನಂತರ
ಈಗ ಒಂದು ಬಾಣಲಿ ತಗೊಂಡು ಹಾಗಲಕಾಯನ್ನು ಫ್ರೈ ಮಾಡೋಣ. ಹಾಗಲಕಾಯಿ ಫ್ರೈ ಮಾಡಲು ಮನೆಯಲ್ಲಿ ಇರುವಂಥ ಆಯಿಲ್ ಅಥವಾ ತುಪ್ಪವನ್ನು ಬಳಸಬೇಕು. ನಾನಿಲ್ಲಿ ಈ ಮನೆಯಲ್ಲಿ ತುಪ್ಪ ಇರೋದ್ರಿಂದ ತುಪ್ಪನೇ ಬಳಸ್ತಾ ಇದ್ದೀನಿ. ಸೊ ನೀವು ಯಾವುದಾದ್ರೂ ಆಯಿಲ್ ಅಥವಾ ತುಪ್ಪನ ಯೂಸ್ ಮಾಡಿ. ಸೊ 1 ಅಥವಾ 2 ಚಮಚ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಹಾಗಲಕಾಯಿ ಫುಲ್ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ. ಅದರ ನಂತರ ಆಫ್ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಡಿ. ಸೊ ಈ ಕಲರ್ ಬರಬೇಕು. ನಾವಿವಾಗ ಹೇಗೆ ಮಾಡೋದಂತ ನೋಡೋಣ ಪಲ್ಯನ. ಒಂದು ಬಾಣಲಿಗೆ ಜೀರಿಗೆ ಮತ್ತು ಸಾಸಿವೆ ಹಾಕಿ ಅದು ಚಟಪಟ ಅನ್ನೋ ತನಕ ಬಿಡಿ. ಅದಾದ ನಂತರ ಈರುಳ್ಳಿ ಹಾಕಿ 1 ನಿಮಿಷ ಕೈಯಾಡಿಸಿ. ಅದಕ್ಕೆ ಕರಿಬೇವು, ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಕೈಯಾಡಿ. ಇದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸೊ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ಮಸಾಲೆಯನ್ನು ಹಾಕೋಣ. ಮಸಾಲೆಗೆ 2 ಚಮಚ ಕೊತ್ತಂಬರಿ ಪುಡಿ, 2 ಚಮಚ ಜೀರಿಗೆ ಪುಡಿ ಹಾಗೂ 1 ಚಮಚ ಅರಿಶಿನ ಹಾಗೂ ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲ ಅಥವಾ ಪಾಕೆಟ್ ಗರಂ ಮಸಾಲ ಯಾವುದಾದ್ರನ್ನು ಯೂಸ್ ಮಾಡಿ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ನಾವು ಗ್ರೇವಿ ಮಾಡಿದ್ವಲ್ಲ ಮಿಕ್ಸಿಗೆ ಹಾಕಿರೋದು, ಅದನ್ನು ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಬೇಕು. ಅದರಲ್ಲಿರುವಂಥ ಹಸಿ ಅಂಶ ಹೋಗಬೇಕು. ಸೊ ರುಚಿಗೆ ತಕ್ಕಷ್ಟು ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ನೀರನ್ನು ಹಾಕಿ. ಗ್ರೇವಿ ನಿಮಗೆ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಹಾಕಿ, ಅಥವಾ ಮೀಡಿಯಮ್ ಬೇಕಂದರೆ ಅದು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಫ್ರೈ ಮಾಡಿರೋಂಥ ಹಾಗಲಕಾಯಿ ಹಾಕಿ ಚೆನ್ನಾಗಿ ಕುದಿಸಬೇಕು. ಹೀಗೆ ಒಂದು 10 ನಿಮಿಷ ಕುದಿಸಿ ಆಫ್ ಮಾಡಬೇಕು. ಮಿಡಲಲ್ಲಿ ಟೇಸ್ಟ್ ನೋಡಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೋ ಇಲ್ಲ ಅಂತ. ಸೊ ಇಲ್ಲಿ ಎಲ್ಲ ಕರೆಕ್ಟಾಗಿದೆ. ಹಾಗೆ ನಮ್ಮ ಮನೆಯವ್ರು ಕೂಡ ಟೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಲಕಾಯಿ ಬಾಯಿಗೆ ಕಹಿ, ಆದರೆ ದೇಹಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ವರ್ಷಕ್ಕೆ 2 ಅಥವಾ 3 ಬಾರಿ ಹಾಗಲಕಾಯಿ ಪಲ್ಯ ತಿನ್ನೋದ್ರಿಂದ ದೇಹಕ್ಕೆ ಒಳ್ಳೆಯದು. ಸೊ ಎಲ್ಲರೂ ಹಾಗಲಕಾಯಿ ಪಲ್ಯ ಮಾಡಿಕೊಂಡು ತಿನ್ನಿ.
ಸೊ ಹಾಗಲಕಾಯಿ ಪಲ್ಯ ರೆಡಿ ಇದೆ. ಸೊ ಅದಕ್ಕೆ ಒಗ್ಗರಣೆ ಹಾಕಿಬಿಟ್ರೆ ಸವಿಯಲು ಸಿದ್ಧ. ಸೊ ಒಗ್ಗರಣೆಗೆ 2 ಸ್ಪೂನ್ ಆಯಿಲ್ ಹಾಕಿ ಅದು ಬಿಸಿಯಾದ ನಂತರ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಆ ಬಿಸಿಯಾಗಿರೋ ಒಗ್ಗರಣೆನೇ ಡೈರೆಕ್ಟ್ ಪಲ್ಯಕ್ಕೆ ಹಾಕಬೇಕು. ಸೊ ಈಗ ಪಲ್ಯ ready.
Please subscribe, like, share and support. Thank you.